ಇವತ್ತಿನ ದಿನ ಈ ರಾಯಬಾಗ್ ತಾಲೂಕಿನ ನಿಡಗುಂದಿ ಗ್ರಾಮದಲ್ಲಿ ಒಂದು ಸ್ವಯಂ ಉದ್ಯೋಗ ಆ, ಒಂದು ಗೋಟ್ ಫಾರ್ಮನ್ನು ದೊಡ್ಡ ಪ್ರಮಾಣದಲ್ಲಿ ಮಾಡಲಾಗಿದೆ. ಅದು ವಿವೇಕಾನಂದ್ ಯಮಕನಮರಡಿ ಅವರು ಮಾಡಿದ್ದಾರೆ. ಆ, ಒಂದು ಎಲ್ಲರಿಗೂ ಉದ್ಯೋಗವನ್ನು ಕೊಡ್ತಾ ಇದ್ದಾರೆ ಮತ್ತು ಸ್ವಯಂ ಉದ್ಯೋಗ ಸ್ಫೂರ್ತಿಯಾಗಿದ್ದಾರೆ ಅಂತ ಹೇಳ್ಬೋದು. ಇವತ್ತು ಈ ಒಂದು ಮರಿಗಳ ಬಗ್ಗೆ ಆ, ತಿಳಿಸಿ ಹೇಳಿದ್ದಾರೆ ಅವರ ಮಗ ಆದಿತ್ಯ. ಆದಿತ್ಯ, ಇವು ಯಾವ ಜಾತಿ ಇವು ಎಲ್ಲ?
ಸೋಜತ್ ರೀ ಇವ.
ಸೌಜತ್.
ಹಾಂ, ಸೋಜತ್ ರಾಜಸ್ಥಾನ್.
ಹಾಂ, ಇವು ರಾಜಸ್ಥಾನದು.
ಹಾಂ ರೀ.
ಹಾಂ ಹಾಂ ಹಾಂ.
ನಾಲ್ಕಲ್ಲಿ ಎರಡಲ್ಲಿ ಅದಾವ ರೀ.
ಇವ ನಾಲ್ಕಲ್ಲ,
ನಾಲ್ಕು ಹಲ್ ರೀ, ಎರಡು ಹಲ್ ರೀ.
ನಾಲ್ಕು ಹಲ್ಲ, ಎರಡು ಹಲ್ಲ.
ಹಾಂ ರೀ.
ಹಾಂ ಹಾಂ ಹಾಂ. ಇವಕ್ಕೆ ಒಂದೊಂದು ನಾಲ್ಕು ಹಲ್ಲು ಇರ್ತಾವೆ, ಒಂದೊಂದು ಎರಡು ಹಲ್ಲು ಇರ್ತಾವ.
ಹಾಂ ರೀ, ಅಂದ್ರೆ ವಯಸ್ಸು ಮ್ಯಾಲ ಹಲ್ ವಯಸ್ಸು ಮ್ಯಾಲ ಹಲ್ ಇರ್ತಾವ ರೀ.
ಹಾಂ, ಹೆಂಗೆ ವಯಸ್ಸಂದ್ರೆ ಸಣ್ಣದಿದ್ದಾಗ?
ಎರಡಲ್ಲಿ ಅಂದ್ರೆ ಒಂದು ವರ್ಷ ರೀ, ನಾಲ್ಕಲ್ಲಿ ಅಂದ್ರೆ ದೀಡ್ ವರ್ಷ, ಎರಡು ವರ್ಷ ಹಿಂಗೆ.
ಹಾಂ ಹಾಂ ಹಾಂ.
ನಾಲ್
ನಾಲ್ಕು ಹಲ್ಲಂದ್ರೆ
ದೀಡ್ ವರ್ಷ, ಎರಡು ವರ್ಷ ರೀ.
ದೇಡ್ ವರ್ಷ.
ಹಾಂ ರೀ.
ಹಾಂ ಹಾಂ, ಎಸ್ ಎಸ್. ಎಷ್ಟು ಅದಾವ ತಮ್ಮ ಇವೆಲ್ಲ ನಿಮ್ಮ?
ನಮ್ಮ ಕಡೆ ಟೋಟಲ್ ಆಗಿ ಐದುನೂರು ಅದಾವ ರೀ. ಹಾಂ, ಈ ಬಕ್ರೀದಕ್ಕೆ ಮುನ್ನೂರು ಅದಾವ ರೀ.
ಐದುನೂರು ಅದಾವ Goat Farm. ಹಾಂ, ಬಕ್ರಿ ಮೂರ್ನೂರು.
ಹಾಂ, ಬಕ್ರೀದಕ್ಕೆ ಈಗ ಹಬ್ಬಕ್ಕೆ.
ಈಗ ಹಬ್ಬಕ್ಕೆ ಮೂರ್ನೂರು ಅದಾವ.
ಹಾಂ ಹಾಂ.
ಹಾಂ ಹಾಂ ಹಾಂ.
ಮತ್ತು ಇವು ಎಲ್ಲ ನಲ್ವತ್ತು ಕೆ ಜಿದಿಂದ ದೀಡ್ನೂರು ಕೆ ಜಿ ತನಕ ಎಲ್ಲ ಸಿಗ್ತಾವೆ ನಮ್ಮ ಕಡೆ.
ನಲ್ವತ್ತು ಕೆ ಜಿ ಅಂದ್ರೆ ದೀಡ್ನೂರು ಕೆ ಜಿ ತನಕ ಸಿಗ್ತಾವೆ.
ದೀಡ್ನೂರು ಕೆ ಜಿ ತನಕ ಸಿಗ್ತಾವೆ. ಹಾಂ
ಹಾಂ ಹಾಂ ಹಾಂ. ಕಪ್ಪ ತಮ್ಮ, ಅಟ ಅಟ ಹೇಳ ತಮ್ಮ, ಗೋಟ್ ಫಾರ್ಮದಿಂದ ಏನು ಉದ್ಯೋಗ ಅವಕಾಶ ಏನು ಚಲೋ ಅನ್ಸೈತಿ?
ಹಾಂ. ಚಲೋ ಅನ್ಸೈತ್ರಿ.
ಆದಾಯ ಆದಾಯ ಹೆಚ್ಚೈತಿಲ್ಲ ಇದಕ್ಕೆ?
ಹಾಂ, ಆಯ್ತು.
ಹಾಂ ಹಾಂ. ನೀವು ಎಲ್ಲಿಂದ ತರ್ತೀರಿ ಇವತ್ತನ್ನೆಲ್ಲ?
ನಾವು ರಾಜಸ್ಥಾನ, ಪಂಜಾಬ ಆ ಕಡೆಯಿಂದ ತರ್ತೇವೆ.
ರಾಜಸ್ಥಾನ, ಪಂಜಾಬ.
ಹಾಂ.
ಒಂದೇ ಜಾತಿ ತರ್ತೇನೆ ರಾಜಸ್ಥಾನದೊಳಗೆ?
ಇಲ್ರಿ, ಅಲ್ಲಿ ಪಂಜಾಬ್ದಾಗ ಬಿಟಲ್ ಸಿಗ್ತಾವೆ ರೀ, ರಾಜಸ್ಥಾನ್ದಾಗ ಸೋಜತ, ಶಿರೋಹಿ ಸಿಗ್ತಾವೆ.
ಹಾಂ, ಪಂಜಾಬ್ದಾಗ ಬಿಟ್ಟಲ್ಲ.
ಬೀಟಲ, ಬರ್ಬರಿ ಸಿಗ್ತಾವೆ ರೀ ಅವು.
ಹಾಂ ಹಾಂ ಹಾಂ. ಎದ್ರೊಳಗೆ ವಾಹನದಾಗ ತೊಗೊಂಬರ್ತೀರಿ?
ಹಾಂ ರೀ, ಟ್ರಕ್ದಾಗ ತರ್ತೇವೆ.
ಹಾಂ, ಟ್ರಕ್ದಾಗ ತೊಗೊಂಬರ್ತೀರಿ.
ಹಾಂ ರೀ.
ಇವು ಹೆಂಗೆ ದೊಡ್ಡ ಮಾಡ್ತೀರೇನು ಸಣ್ಣ ತಂದ?
ಸಣ್ಣ ತಂದ ದೊಡ್ಡ ಮಾಡ್ತೇವೆ ರೀ, ಹೆಣ್ಣು ತಂದ ಮರಿ ಎಸ್ಕೊತೇವೆ ರೀ.
ಹಾಂ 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 ಹಾಂ.
ಹಿಂಗೆ ಮಾಡಿ ಮರಿ ಮಾರ್ತೇವೆ ರೀ. ಹಿಂಗೆ.
ಒಂದು ಎಷ್ಟು ಹೋತತಿ ಒಂದಕ್ಕೆ ಬಕ್ರೀದ ಇದಕ್ಕೆ ಎಷ್ಟು ಹೋಗ್ಬೋದು ಒಂದು?
ಅದು ಕೆ ಜಿ ಮೇಲೆ ಇರ್ತೈತೆ ರೀ.
ಹಾಂ, ಕೆ ಜಿಗೆ ಹೆಂಗೆ?
ಆರುನೂರು ರೂಪಾಯಿ ಕೆ ಜಿ.
ಆರುನೂರು ರೂಪಾಯಿ ಕೆ ಜಿಗೆ ಕಳಿಸ್ತೀರಿ ನೀವು.
ಹಾಂ ಹಾಂ.
ಹಾಂ ಹಾಂ ಹಾಂ. ಎಸ್ ಎಸ್. ಇವ ಬಿಟ್ಟಲ್ ಆಡ ನೀವು?
ಹಾಂ ರೀ, ಪಂಜಾಬ್ದು ರೀ.
ಹಾಂ ಹಾಂ ಹಾಂ. ಪಂಜಾಬ್ದು.
ಹಾಂ.
ಹಾಂ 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 ಹಾಂ. ಇದ್ರದ್ದೇನ ವಿಶೇಷ ತಮ್ಮ?
ಹಾಲು ಹೆಚ್ಚಿರ್ತಾರೆ ರೀ.
ಹಾಲು ಹೆಚ್ಚು.
ಹಾಂ.
ಹಾಂ ಹಾಂ ಹಾಂ.
ಮರಿ ಅಂದ್ರೆ ಮರಿಗಳಿಗೆ ಫುಲ್ ಹಾಲು ಇರ್ತದೆ.
ಹಾಲು ನೀಡ್ತಾವ?
ಅಂದ್ರೆ ಹಾಲು ಹೆಚ್ಚು ಎರಡು ಯಾವ ಆಡಿಗೆ ಹಾಲು ಹೆಚ್ಚಿರ್ತೈತೆ ಆ ಆಡಿನ ಮರಿ ಜಲ್ದಿ ದೊಡ್ಡ ಆಗ್ತದೆ.
ಹಾಂ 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 ಹಾಂ.
ನಾವೇನು ಹಿಂಡ್ಕೋದಿಲ್ಲ ರೀ, ಖರೆ ಮರಿಗ ಹೆಚ್ಚು ಕುಡಿಸಿ ಬಿಡ್ತೇವೆ ನಾವು.
ಇವು ಮರಿಗೆ ಕುಡಿಸಿ ಆ ಥರ ದೊಡ್ಡ ಮಾಡ್ತೀರಿ?
ಹಾಂ, ಎಕ್ಸ್ಟ್ರಾ ಹಾಂ ಎಕ್ಸ್ಟ್ರಾ ಫೀಡಿಂಗ್ ಮಾಡ್ರೆ ಜಲ್ದಿ ನಮಗೆ ವೇಟ್ ಗೇನ್ ಬರ್ತದೆ.
ಹಾಂ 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 ಹಾಂ. ಇವು ಎಷ್ಟದ ತಮ್ಮ ಬಿಟ್ಟಲ್ಲ?
ಬೀಟಲ್ ಒಂದು ದೀಡ್ನೂರು ಎರಡು ನೂರು ಇರ್ಬೇಕು ರೀ.
ಹ್ಞೂ ಹ್ಞೂ. ಹಂಗಿಲ್ವಾ? ಇಲ್ಲಿ ಕೂಡ ಫ್ಲೋರ್ ಸಿಸ್ಟಮ್ದಲ್ಲಿ ಮಾಡ್ಯಾರ, ಮ್ಯಾಲೂ ಕೂಡ ಮಾಡಿದ್ದಾರೆ. ಎಲ್ಲ ತೆರನಾದ ಒಂದು ಸಾಕಿದ್ದಾರೆ ಆಡುಗಳನ್ನು. ನೋಡ್ತಾ ಇದ್ರಿ.
ಅವ್ರ ಮಮ್ಮಿ.
ಮಮ್ಮಿ ಈ ಕಡೆ ಬಾ.
ತಮ್ಮ, ಇದು ಯಾವುದಿದ ಜಾತಿದ?
ಇದು ಡಾರ್ಪರ್ ರೀ, ಸೌತ್ ಆಫ್ರಿಕಾದ ಇದು.
ಸೌತ್ ಆಫ್ರಿಕಾ.
ಹಾಂ ರೀ.
ಅಲ್ಲಿಂದ ತರ್ಸಿರಿ?
ಅಂದ್ರೆ ನಾ ಅವ್ರು ತರಿಸಿ ಬ್ರೀಡಿಂಗ್ ಮಾಡಿರ್ತಾರೆ, ಅವ್ರ ಕಡೆ ನಾವು ತರೋದು.
ಹಾಂ ಹಾಂ ಅವರು ಬಿಲ್ಡಿಂಗ್ ನೀವು ಇಂಪೋರ್ಟ್ ಮಾಡ್ಕೊಂಡಿರ್ತಾರನವ್ರು?
ಅವ್ರು ಇಂಪೋರ್ಟ್ ಮಾ ಹಾಂ ಹಾಂ ಅವ್ರು ಮಾಡ್ಕೊಂಡಿರ್ತಾರೆ, ಅವ್ರ ಕಡೆಯಿಂದ ಅವ್ರ ಮರಿ ಅದು ನಾವು ತರೋದು.
ಹಾಂ ಹಾಂ ಎಷ್ಟು ಅದಾವಪ್ಪ ಇವು ಡಾಫರ್?
ಇವದ ಈಗ ಸದ್ಯಕ್ಕೆ ಒಂದು ಇಪ್ಪತ್ತು ಮೂವತ್ತು ಅದಾವ ರೀ.
ಇವೆಲ್ಲ ಡಾಫರ?
ಇಲ್ರಿ, ಇವು ನಾರಿ ಸುವರ್ಣ ರೀ. ಇವತ್ರ ಮರಿ ಅದಾವ ರೀ ಇಲ್ಲಿ.
ಹಾಂ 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 ಹಾಂ
ಇಲ್ಲಿ ಐತೆ ನೋಡಿ ಡಾರ್ಪರ್ ಫಿಮೇಲ್. ಇವು ತಿಂಗಳ ಹತ್ತು ಕೆ ಜಿ ವಾಡಸ್ತಾವ.
ಇವು ತಿಂಗಳ ಹತ್ತು ಕಿಲೋ ದೊಡ್ಡ ಆತಾವ.
ಹತ್ತು ಕೆ ಜಿ ವಾಡಸ್ತಾವ.
ಹಾಂ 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 ಹಾಂ
ಇದೀಗ ಒನ್ ಟ್ವೆಂಟಿ ಕೆ ಜಿ ಇರ್ಬೇಕ್ರಿ ಇದು.
ಈಗ ಒನ್ ಟ್ವೆಂಟಿ ಕೆ ಜಿ ಐತಿ ಇದು ಡಾಫರ್.
ಹಾಂ ಹಾಂ
ಹಾಂ ಹಾಂ ಎಸ್ ಎಸ್.
ಇವು ನಾರಿ ಸುವರ್ಣ ರೀ, ಮೂರ ನಾಲ್ಕು ಅದು ಐತಾವ ರೀ.
ಇವು ನಾರಿ ಸುವರ್ಣ ಮೂರ ಐದು ಐತೈತಿ.
ಹಾಂ ರೀ, ಒಬ್ಬೊಬ್ಬರ ಕಡೆ ಐದು ಐತೈತ್ರಿ ಒಂದೊಂದು. ಹಾಂ, ಹಾಲು ಜರ ಕಮ್ಮಿ ಇರ್ತೈತ್ರಿ, ಕರೆ ಮರಿ ಭಾರಿ ಐತವ್ರಿ.
ಹಾಂ ಹಾಂ ಸಂತಾನ ಹೆಚ್ಚೈತಿ. ಹ್ಞೂ ಹ್ಞೂ ಅಂದ್ರೆ ಸಂತಾನ ಉತ್ಪತ್ತಿ ಹೆಚ್ಚೈತಿ ಅಂದಂಗೆ.
ಹಾಂ,
ಹಾಂ, ತಮ್ಮ ಇದಕ್ಕೆ ಆಹಾರ ಏನು ಕೊಡ್ತೀರಿ?
ಆಹಾರ ಎಲ್ಲ ಡ್ರೈ ಪೌಡ್ರ್ ಕೊಡ್ತೇವೆ ರೀ. ಅಂದ್ರ ಇದನ್ನ ತೊಗರಿ ಹೊಟ್ಟ, ಕಡ್ಲಿ ಹೊಟ್ಟ, ಶೇಂಗಾ ಹೊಟ್ಟ, ಮತ್ತು ಇದು ಜೋಳದ ಇದನ್ ರೀ ಕಡ್ಬ ಕುಟ್ಟಿ ಅಂತ ಬರ್ತೈತ್ರಿ ಅದು.
ಡ್ರೈ. ಹಾಂ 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 ಕಡಬ ಪುಟ್ಟಿ. ಹಾಂ, ಅದನ್ನು ಕೊಡ್ತೇವೆ.
ಹಾಂ ಅದು ರೀ. ಹಾಂ, ಮತ್ತು ಹಸಿ ಮೇವದಾಗ ನೇಪಿಯರ್ ಕೊಡ್ತೇವೆ ರೀ.
ಹಾಂ ಹಾಂ
Red Napier, smart Napier, American five G ಅದು ಹಾಕ್ತೇವೆ ರೀ.
ಹಾಂ ಹಾಂ ಅವು ಅವು ಬೇರೆ ಏನು ಫುಡ್ಡು?
ಹಾಂ ರೀ, ಅವು ಬೇರೆ ರೀ.
ಹಾಂ,
ಅಂದ್ರೆ ಸಜ್ಜಿ ಒಳಗೆ ವೆರೈಟಿ ತೆಗ್ದಾರ ರೀ ಅವ್ರು.
ಸಜ್ಜಿ ಒಳಗೆ.
ಹಾಂ, ಇವೆಲ್ಲ
ಹಾಂ ಹಾಂ ಇದು ಜೋಳ ಅಥವಾ ಇದು ಅಕ್ಕಿ ಇಂಥವು ಏನು ತಿನ್ಸಂಗಿಲ್ಲ?
ಕಾಳು ಒಳಗೆ ಅವು ಗೊಂಜಾಳ, ಗೋಧಿ ಅವೆಲ್ಲ ಇದನ್ನ ಮಾಡಿ ಪ್ಯಾಲೆಟ್ ಮಾಡ್ತೇವೆ ರೀ ನಾವು. ಪ್ಯಾಲೆಟ್ ಫೀಡಿಂಗ್ ಮಷಿನ್ ಐತ್ರಿ ನಮ್ದು.
ಹಾಂ ಹಾಂ ಹಾಂ
ಅದು ಪ್ಯಾಲೆಟ್ ಮಾಡಿ ನಾವು ಹಾಕ್ತೇವೆ ರೀ. ಅದ್ರ ಮತ್ತು ಕ್ಯಾಲ್ಶಿಯಮ್, ವಿಟಮಿನ್ಸ್ ಎಲ್ಲ ಹಾಕಿ ಹಾಕ್ತೇವೆ ರೀ.
ಹಾಂ ಹ್ಞೂ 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 ಹ್ಞೂ
ಇವು ಅದ್ರ ಮರಿ ರೀ ಇವೆಲ್ಲ. ಆ ಡಾರ್ಪರ್ನು ಮರಿ ರೀ, ಮತ್ತು ಅವು ಬಿಟಲ್ ಬಿಟಲ್ ಆಡಿನೂ ಎಲ್ಲ ಮರಿ ರೀ.
ಇವು ಡಾರ್ಫರ್ ಮರಿ ಏನು?
ಹಾಂ ರೀ, ಡಾರ್ಪರ್ ಇಲ್ಲ ನೋಡಿ ಡಾರ್ಪ್.
ಹಾಂ ಹಾಂ ಹ್ಞೂ ಹ್ಞೂ
ಇವು ಡಾರ್ಪರ, ಬಿಟಲ್ ಎಲ್ಲ ಮರಿ.
ಹ್ಞೂ ಹ್ಞೂ
ಮೂರರಿಂದ ನಾಲ್ಕು ತಿಂಗಳು ಮರಿ ಅದಾವ ರೀ.
ಮೂರಿಂದ ನಾಲ್ಕು ತಿಂಗಳು ಮರಿ.
ಹಾಂ,
ಹಾಂ ಹಾಂ
ಸಣ್ಣ ಮರಿ.
ಇವೇನು ಹಾಲದೇನು ಹಿಂಡುವಲ್ಲ ಅವೇನು?
ಹಾಲು ನಾವು ಹಿಂಡ್ಕೊಳಂಗಿಲ್ಲ ರೀ ಅದ್ರಲ್ಲಿ.
ಹಾಂ, ಬಿಟ್ಟು ಒಟ್ಟು ಅವಕ್ಕೆ ಮರಿಗಳ ದೊಡ್ಡ ಮಾಡೋದು.
ಹಾಂ ಹಾ ಹಾಂ ಮರಿಗಳು ದೊಡ್ಡ ಮಾಡೋದು.
ಹ್ಞೂ
ಒಬ್ಬರೊಬ್ಬರು ಹಾಲು ಹಿಂಡ್ಕೊತಾರೆ ಕರೆ ನಮಗೆ ಮರಿ ಮರಿದಿಂದನ ಮೇನ್ ರೀ. ಹಾಲು ಏನದ
ಹ್ಞೂ ಹ್ಞೂ ಇವೆಲ್ಲ ಚೊಕ್ಕೆಲ್ಲ ಡಾರ್ಫರ್ ಆ್ಯಂಡ್ ಇದನ್ನ ನೀವೆಲ್ಲ ನಾರಿ ಸುವರ್ಣ.
ನಾರಿ ಸುವರ್ಣ ಹದಿನಾರು ಹದಿನಾರು ಬ್ರೀಡ್ ಅದಾವ ರೀ ಟೋಟಲ್.
ಹದಿನಾರು ಬ್ರೀಡ್, ಹದಿನಾರು ಜಾತಿ ಅದಾವ.
ಹಾಂ ಹಾಂ ಉಸ್ಮಾನಾಬಾದಿ ಇಲ್ಲ ನೋಡ್ರಿ, ಉಸ್ಮಾನಾಬಾದಿ ಈ ಬ್ಲ್ಯಾಕ್.
ಹಾಂ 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 ಯಾವುದು ಉಸ್ಮಾನಿ ಬಾದಿ ಅಂದ್ರೆ?
ಹಾಂ ಹಾಂ
ಬ್ಲ್ಯಾಕ್ ಆ ಕಡೆ. ಹಾಂ ಹಾಂ ಅಂದ್ರೆ ಡಿಫ್ರೆಂಟ್ ಟೈಪ್ ಎಲ್ಲ ಬ್ರೀಡ್ಗಳಂತ.
ಹಾಂ ಇದು ಸೌತ್ ಆಫ್ರಿಕಾದ ಬರೋ ಬೋರ್ ಇದು, ಬೋಯರ್.
ಬೋರ್ ಬೋಯ್
ಹಾಂ ರೀ, ದೀಡ್ ದೀಡ್ ನೂರು ಕಿಲೋ ಆತೈತ್ರಿ ಇದು. ಇದು ಒಟ್ಟು ಏಳು ಇದಿಲ್ರಿ ಆತೈತ್ರಿ.
ದೇಡ್ನೂರು ಕಿಲೋ ಐತಿ. ಹ್ಞೂ
ಇದು ಏಳು ಏಳು ತಿಂಗಳು ಮರಿ ಐತ್ರಿ. ಎರಡು ವರ್ಷ ಅನ್ಗುಡ್ದ the ದೀಡ್ನೂರು ಕಿಲೋ ಆತೈತಿ.
ಹ್ಞೂ ಈ ಹಾಂ
ಈಗ ಅರವತ್ತು ಕಿಲೋ ಐತ್ರಿ ಅದು.
ದೇಡ್ನೂರು ಕಿಲೋ. ಹಾಂ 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 ಇವು ಏನಂತಾರೆ ಇವಕ್ಕೆ?
ಮೊನ್ನೆ ವೇಟ್ ಮಾಡಿದ್ದು. ಉಸ್ಮಾನಾಬಾದಿ ರೀ.
ಉಸ್ಮಾನಿಬಾದ್ ಅಂದ್ರೆ ಉಸ್ಮಾನಾಬಾದ್ ನೀವು ಮಹಾರಾಷ್ಟ್ರ.
ಹಾಂ ರೀ, ಆ ಕಡೆ. ಹಾಂ, ಸೋಲಾಪುರ್ ಸೈಡ, ಉಸ್ಮಾನಾಬಾದ್ ಸೈಡ್ ಸಿಗ್ತಾವೆ.
ಹಾಂ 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 ಉಸ್ಮಾನಾಬಾದ್.
ಇವು ಎರಡ ಮೂರು ಐತಾವ್ರಿ. ಮರಿಗೆ ಫುಲ್ ಸಫಿಷಿಯಂಟ್ ಹಾಲು ಇರ್ತೈತ್ರಿ ಅವು.
ಹ್ಞೂ ಹಾಲು ಇರ್ತೈತಿ ಇವಕ್ಕೆ.
ಹಾಂ
ಹಾಂ, ಒಟ್ಟು ಏನಂದ್ರೆ ಹಾಲು ಹಿಂಡೋದು, ಅದ್ರ ದೊಡ್ಡ ಮಾಡೋದು.
ಹಾಂ ರೀ.
ಹಾಂ, ನೀವು ಹಿಂಡ್ಕೊಳಂಗಿಲ್ಲ ಅವೇನು?
ಇಲ್ಲ ಇಲ್ಲ,
ಹ್ಞೂ ಹ್ಞೂ ಚಲೋ. ನೀರು ಹೆಂಗೆ ಅಲ್ಲಿಂದ ಆಟೋಮೆಟಿಕ್?
ನೀರು ಅಲ್ಲೇ ನಾವು ಚಾವೆ ಚಾಲು ಮಾಡ್ರೆ ಅಲ್ಲೇ ಬೀಳ್ತೈತಿ ರೀ. ಮತ್ತು ಅದು ನಾವು ಹೊಲಸು ಮಾಡಿದ್ವು ಅಂದ್ರೆ ಸ್ವಚ್ಛ ಮಾಡೋದು, ಮತ್ತು ಅಲ್ಲೇ ತುಂಬೋದು.
ಹಾಂ, ಅಲ್ಲೇ ಇಟ್ಬಿಡೋದು.
ಹಾಂ,
ಹಾಂ, ಎಸ್.
ಇವು ಸೋಜತ್ ನೆಕ್ಸ್ಟ್ ಬಕ್ರೀದತ್ ಮರಿ ರೀ.
ಇವಕ್ಕೆ ಏನಂತಾರು?
ಸೋಜತ್ ರೀ ನೆಕ್ಸ್ಟ್ ಬಕ್ರೀದ್. ಇವು ಡಾರ್ಪರ್ ಮರಿ ನೋಡ್ರಿ ಎಲ್ಲ.
ಇದು ಡಾಫರ್.
ಹಾಂ ರೀ, ಡಾರ್ಪರ್ ಸೌತ್ ಆಫ್ರಿಕಾ.
ಕೂಡಿದ್ದ ಅವೇನು ಜಗಳಾಡಂಗಿಲ್ಲ.
ಇಲ್ಲಿ ಜಗಾಡಂಗಿಲ್ಲ.
ಹಾಂ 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 ಡಾಫರ ಅವು ಸೌಜತ್ತ.
ಹಾಂ ರೀ, ಇವು ಸೋಜತ್.
ಹ್ಞೂ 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 yes yes very good, best ಮಾಡ್ಯಾರ.
ಇವು ಬಿಟಲ್ ಎರಡಲ್ಲಿವ ಮರಿ ರೀ. ಎರಡಲ್ಲಿ ಇನ್ನ ಹಲ್ ಹಚ್ಚಿಲ್ಲ ಒಂದೊಂದು.
ಇವ ಎರಡ
ಎರಡು ಹಲ್ ರೀ, ಇನ್ನ ಒಂದೊಂದು ಹಲ್ ಹಚ್ಚಿಲ್ಲ.
ಅಲ್ಲ ಹಚ್ಚಿಲ್ಲ.
ಒಂದ್ ವರ್ಷ ಆಗಿಲ್ರಿ ಇನ್ನ ಇವು.
ಹಾಂ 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 ಹೌದು.
ಸಣ್ಣ ಅದಾವ. ಆಚ ಕಡೆ ಅವು ಫಿಮೇಲ್ ಅವು ಬಿಟಲ್ ಫಿಮೇಲ್.
ಇದು ಇದು ಯಾವುದು? ಇದು ಬಿಟ್ಟಲ್ಲ.
ಬಿಟಲ್ ರೀ ಇವೆಲ್ಲ. ಹಾಂ,
ಹ್ಞೂ
ಪ್ಯೂರ್ ಬಿಟಲ್ ರೀ.
ಪ್ಯೂರ್ ಬಿಟ್ಟಲ್ಲ.
ಹಾಂ ರೀ, ಆಚ ಕಡೆ ಬಿಟಲ್ ಫಿಮೇಲ್ ರೀ ಅವು.
ಹ್ಞೂ ಹ್ಞೂ ಫಿಮೇಲ್ ಹಚ್ಚ ಕಡೆವ.
ಹಾಂ
ಹಾಂ ಹಾಂ ಅದ್ರ ಕಿವಿನ ಇಟ್ಟು ದೊಡ್ಡ ಇರ್ತಾವ ನೀನು?
ಹಾಂ, ಕಿವಿ ಉದ್ದ ಇರ್ತಾವ್ರಿ ಅದು.
ಹಾಂ ಹಾಂ ಹಾಂ
ಕಿವಿ ಉದ್ದ ಇರ್ತಾವ್ರಿ, ಮನ್ಗಂಡ್ ಹೈಟ್ ಇರ್ತಾವ.
ಹೈಟ್ ಇರ್ತಾವ.
ಹಾಂ,
ಎಸ್.
ವೇಟ್ಗೇನ್ ಜಾಸ್ತಿ ಬರ್ತೈತಿ.
ಹ್ಞೂ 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 ನೋಡ್ರಿ, ಗೋಟ್ ಫಾರ್ಮ್ನಲ್ಲಿ ಅದ್ಭುತವಾದಂಥ ಎಲ್ಲ ಜಾತಿಯ ತಳಿಗಳನ್ನು ತಂದು ಇಲ್ಲಿ ಸಾಕ್ತಾ ಇದ್ದಾರೆ, ವಾಣಿಜ್ಯಾತ್ಮಕವಾಗಿ ಸಾಕ್ತಾ ಇದ್ದಾರೆ ಮತ್ತು ಇದರಿಂದ ದೊಡ್ಡ ಒಂದು ಸಾಹಸಿ ಉದ್ಯಮವನ್ನು ಮಾಡ್ತಾ ಇದ್ದಾರೆ. ಇದು ಸ್ವಯಂ ಉದ್ಯೋಗಕ್ಕೆ ಸ್ಫೂರ್ತಿ. ಎಲ್ಲ ರೈತರು ಈ- ಈ ಥರ ಮುಂದೆ ಬರಬೇಕು, ಇಂಥ ಉದ್ಯೋಗಗಳನ್ನು ಮಾಡಬೇಕು. ಮುಂದೆ ಬರಲು ಇವರು ವಿವೇಕರಾವ್ ಎಂ ಕನ್ಮಡಿ ಅವ್ರ ಸ್ಫೂರ್ತಿ ಅಂತ ಹೇಳ್ಬೋದು. ಒಳ್ಳೆಯ ರೀತಿಯಲ್ಲಿ ಮ್- ಮಾಡಿದ್ದಾರೆ, ಆಧುನಿಕ ತಂತ್ರಜ್ಞಾನ ಉಪಯೋಗಿಸ್ಕೊಂಡಿದ್ದಾರೆ.
ದೊಡ್ಡ ಹೊಂತ್ರಿ ಬ್ರೀಡರ್ ಹೊಂತೀವಿ ಬಿಟಲ್.
ಹಾಂ ಹಾಂ ಬಿಡರ್ಲ ನೀವು
ಹಾಂ, ಆಡುಗಳ ಮೇಲೆ ಕ್ರಾಸಿಂಗ್ ಮಾಡಕ್.
ಕ್ರಾಸಿಂಗ್ ಮಾಡಕ್ಕೆ ಇವ ಯೂಸ್ ಮಾಡ್ತಾರ?
ಹಾಂ ಹಾಂ, ಇವ ಇವು ನಾಲ್ಕಲ್ಲಿ ಅದಾವ್ರಿ ಇವೆಲ್ಲ.
ಹಾಂ ಹಾಂ ಹಾಂ
ಈಗ ಎರಡು ವರ್ಷ ನಾವು.
ಕ್ರಾಸ್ ಮಾಡಕ್ಕೆ.
ಹಾಂ, ಕ್ರಾಸಿಂಗ್.
ಹ್ಞೂ ಹ್ಞೂ
ಅವು ಬಿಟ್ಟಲ್ ಮರಿ ರೀ, ಇವು ಸಣ್ಣ ಬಿಟ್ಟಲ್ ಅವ ಉಸ್ಮಾನಾಬಾದಿ ಮರಿ.
ಹ್ಞೂ ಹ್ಞೂ
ಬಿಟ್ಟಲ್ ಉಸ್ಮಾನಾಬಾದಿ ಮರಿ ರೀ.
ಬಿಟ್ಟಲ ಉಸ್ಮಾನಾಬಾದ್.
ಉಸ್ಮಾನಾಬಾದಿ. ಹಾಂ, ಇದು ಬರ್ಬರಿ ಮರಿ.
ಬರೋಬರಿ ಬರ್ಬರಿ.
ಬರ್ಬರಿ. ಹಾಂ
ತಮ್ಮ ಹೆಂಗ ನೆನಪಿಟ್ಟಿರ್ತಾನೆಲ್ಲ. ಬರೋಬರಿ ಬರಬರಿ ಅಂದ್ರೆ ಯಾವ ದೇಶದ್ದಿದ?
ಹಾಂ, ಇದು ಇಂಡಿಯಾದ ರೀ, ಪಂಜಾಬ್ ಸೈಡ್ ತೆಗ್ದಾರ.
ಇಂಡಿಯಾದ, ಪಂಜಾಬ್ ಸೈಡ್.
ಹಾಂ, ಇದು ಬರ್ಬರಿ ಆಡ್ರಿ ಫಿಮೇಲ್.
ಹ್ಞೂ ಹ್ಞೂ
ಅದರದ್ದು ಇದ್ರದ್ದು ವಿಶೇಷತೆ ಏನಂದ್ರ ಗಿಡ್ಡ ಬರ್ತೈತ್ರಿ, ಹಾಲು ಹೆಚ್ಚು ಬರ್ತೈತ್ರಿ ಮರಿ.
ಇದ ಬ ಇದು ಬರ್ಬರಿ ಆಡ, ಗಿಡ್ಡ ಇರ್ತೈತಿ, ಹಾಲು ಹೆಚ್ಚ.
ಹಾಂ ಹಾಂ, ಇದಕ್ಕೆ ನಾವು ನಮ್ಮ ಯಾವರೇ ಮರಿ ಈಗ ಅವದು ಸತಿದು ಹಾಲು ಇರಂಗಿಲ್ರಿ, ಇದಕ್ಕೆ ಹಚ್ಚಿ ಬಿಡ್ತೇವೆ ನಾವು.
ಹಾಂ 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 ಕುಡ್ಸತಿ ಕುಡ್ಸತಿ.
ಅಂದ್ರೆ ಇದು ಒಂದೇ ಐತೈತ್ರಿ, ಕುಡಿಸ್ತೈತಿ ಅಂದ್ರೆ ಹಿಡಿದು ಕುಡ್ಸುದ್ರಿ.
ಹಾಂ ಹಾಂ ಬೇರೆದಕ್ಕೆ ಹಾಲು ಇರಲಿಲ್ಲ ಅಂದ್ರೂ ಇದಕ್ಕೆ ಹೆಚ್ಚು ಕುಡ್ಸಾಕ್ ಬರ್ತೈತಿ.
ಹಾಂ
ಹಾಂ, ಅದೇನು ತಿರಸ್ಕಾರ ಮಾಡಂಗಿಲ್ಲ.
ಹಾಂ, ಇಲ್ಲ ಇಲ್ಲ,
ಹಾಂ ಹಾಂ ಎಸ್, ವೆರಿ ಗುಡ್.
ಸಾಕಷ್ಟು ಹಾಲು ಇರ್ತೈತ್ರಿ.
ಹ್ಞೂ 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 ಇವೆಲ್ಲ ಮರಿ ಅದ್ರು
ಹಾಂ ರೀ, ಒಂದೊಂದು ತಿಂಗಳದು ಮರಿ, ತಿಂಗಳ ಒಳಗಿನ ಮರಿ ರೀ.
ಮರಿ ಎಲ್ಲ. ಇದು ನೋಡಿ.
ಇವು ಈಗ ಜಸ್ಟ್ ಒಂದು ಎರಡು ಮೂರು ದಿನದ ಮರಿ ರೀ.
ಹ್ಞೂ ಎರಡು ಮೂರು ದಿನ ಮರಿ ಏನು?
ಏಜ್ ವೈಸ್ ಪಾರ್ಟಿಷನ್ ಮಾಡಿರ್ತೇವೆ ರೀ.
ಹ್ಞೂ ಹ್ಞೂ ಹ್ಞೂ
ಎರಡು ದಿನದ್ದು, ಮೂರು ದಿನದ್ದು, ಒಂದು ವಾರ ಒಳಗಿನೂ ಇಲ್ರಿ.
ಮತ್ತು ತೂಕನೂ ಮಾಡ್ತೀರೇನು ರೆಗ್ಯುಲರ್?
ಹಾಂ, ಹುಟ್ಟಿದ ಕೂಡಲೇ ತೂಕ ಮಾಡ್ತೇವೆ ರೀ. ಒಂದು ತಿಂಗಳ ಎಷ್ಟು ಆಯ್ತಾ ತೂಕ ಮಾಡ್ತೇವೆ.
ವೈದ್ಯಕೀಯ ಪರೀಕ್ಷೆ ಮಾಡ್ಸಂಗಿಲ್ಲ ಇವಕ್ಕೆ? ಏನಾರೇ ರೋಗ ಬಂದ್ರೆ, ಜ್ವರ ಬಂದ್ರೆ, ಮ್ಯಾಲ ಮ್ಯಾಲ.
ಹಾಂ, ಮಾಡಿಸ್ತೇವೆ ರೀ. ವ್ಯಾಕ್ಸಿನ್ ಬ್ರೀಡ್ ರೀ.
Sojat.
Breeder.
Sojat breed.
ಹಾಂ, breeder breeder ಹ್ಞೂ, Crossing ಮಾಡಕ್ಕೆ.
Breeder. Crossing ಮಾಡಕ್ಕೆ ಸೌಜತ್ ಬ್ರೀಡರ್.
ಹಾಂ ಹಾಂ.
ಹ್ಞೂ ಹ್ಞೂ ಹಾಂ, ಅದನ್ನು ಹೇಳತ್ತೆ. ಕಪ್ ಶಿರೋಯಿ ಅಜ್ಮೀರಿ.
ಶಿರೋಹಿ ಅಜ್ಮೇರಿ. ಹಾಂ
ಶಿರೋಯಿ ಅಜ್ಮೀರಿ ಆ, ಇವೆಲ್ಲ ಅವ.
ಹಾಂ, ಶಿರೋಹಿ.
ಶಿರೋಯಿ ಅಜ್ಮೀರಿ.
ಹಾಂ.
ಹ್ಞೂ
ಇವು ಎಲ್ಲ ಎರಡಲ್ಲೇ ನಾಲ್ಕಲ್ಲೇ ಅದಾವ.
ಹ್ಞೂ ಹ್ಞೂ ಎರಡಲ್ಲ ನಾಲ್ಕಲ್ಲ.
ಹಾಂ.
ಶಿರೋಯಿ ಅಜ್ಮೀರಿ.
ನಲ್ವತ್ತು ಕೆ ಜಿದಿಂದ ನೂರು ಕೆ ಜಿ ತನಕ ಅದಾವ ರೀ ಇವು.
ನಲ್ವತ್ತು ಕೆ ಜಿ ಅಂದ ನೂರು ಕೆ ಜಿ ಅದಾವ.
ಹಾಂ.
ಹಾಂ ಹಾಂ
ಅಂದ್ರೆ ಇವು ಅದಾವ.
ಅಜ್ಮೀರಿ ಅಂದ್ರೆ ರಾಜಸ್ಥಾನ ಇವ. ಹಾಂ.
ಹಾಂ ರೀ, ಇದು ಅಜ್ಮೇರಿ ರೀ ಇದು.
ಹ್ಞೂ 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 ಶಿರೋಯಿ ಇದು.
ಅದು ಗುಜರಿ ರೀ. ಇದು ಪ್ಯಾಚ್ ಪ್ಯಾಚ್ ಇದು ಶಿರೋಹಿ. ಹಾಂ.
ಹ್ಞೂ ಹ್ಞೂ ಯಾಕೆ ಹೊಂಟೋಗ್?
ಇಲ್ಲ, ನಡಿ ಹೋಯ್ ಬರ್ತಾವ್ರಿ ಅವ್ರು.
ಸುಮಾರು ಐದು ನೂರು ಅದಾವ. ಐದು ನೂರು ಎಲ್ಲ ವಿವಿಧ ತಳಿಗಳದಾವ.
ಹಾಂ, ಎಲ್ಲ. ಹಾಂ.
ಎಲ್ಲ ರಾಜಸ್ಥಾನ್, ಪಂಜಾಬ್, ಬೇರೆ ಉಸ್ಮಾನಿಯಾ, ಇನ್ನಿತರ ಎಲ್ಲ ಥರದ ವಿವಿಧ ಥರದ ಇದನ್ನ ಅದಾವ, ತಳಿ ಅದಾವ.
ಹಾಂ. ಅಸೀಲ್ ಅಸೀಲ್.
ಅಶಿಲ್.
ಹಾಂ, ಪ್ಯಾರೋಟ್ ಬಿಕ್ ಗಿಣಿ ಮೂಗ್ ಬರ್ತೈತ್ರಿ ಅದು.
ಹಾಂ, ಪ್ಯಾರೋಟ್ ಪೀಕ್.
ಅಸೀಲ್.
ಅಶಿಲ್.
ಗಿಣಿ ಮೂಗಿಂದ ಒಂದು.
ಗಿಣಿ ಮೂಗಿನ ಹುಂಜ.
ಹಾಂ, ಶೋಕಿ.
ಎಸ್ ಎಸ್, ಶೋಕಿ ಇರ್ತೈತಿ ಇದು.
ಹಾಂ.
ಹಾಂ ಹಾಂ ಅದು ಜವಾರಿ.
ಅದ ಪ್ಯಾರೋಟ್ ಬಿಕ್ ಇದನ್ನ ನಾರ್ಮಲ್ ಅಸೀಲ್ ರೀ ಅಜ್ಜ.
ನಾರ್ಮಲ್ ಅಸಲ್.
ಅಲ್ಲಿ ಐತೆ ನೋಡ್ರಿ.
ಹಾಂ, ಇವು ನಾರ್ಮಲ್.
ನಾರ್ಮಲ್. ಹಾಂ.
ಬಟ್ ಇದು ಏನೈತಿ?
ಪ್ಯಾರೋಟ್ ಬಿಕ್ ರೀ ಇದು.
ಪ್ಯಾರೋಟ್. ಹಾಂ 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 ಇವೇನು ಆಯ್ತು ಅನ್ಪ ಇದು?
ಎಲ್ಲಿ?
ಹ್ಞೂ, ಇರಲಿ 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 ಇರಲಿ. ಪ್ಯಾರೋಟ್ ಪೀಕ್ ನಶಿಲ್.
ಅಸೀಲ್ ಅಸೀಲ್.
ಅಶಿಲ್.
ಹಾಂ.
ಹಾಂ ಹಾಂ ಹಾಂ
ಫೈಟರ್ ಹುಂಜ, ಫೈಟರ್ ಅಂತಾರೆ.
ಫೈಟರ್ ಫೈಟರ್ ಹುಂಜ ಅಂದ್ರೆ ಇದ?
ಹಾಂ ಹಾಂ, ಅಲ್ಲಿ.
ಹಾಂ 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 ಈ ಜಿದ್ದ ಜಿದ್ದಿ ಫೈಟ್ ಮಾಡಿಸ್ತಾರೆ, ಇದ ಹುಂಜ?
ಹಾಂ, ಇವ ಇವ ರೀ.
ಹಾಂ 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 ಚೂಪ್ ಭಾಳ. ಎಸ್ ಎಸ್
ಇದ್ರ ಕೆಳಗಿಂದ ಇದು ಇದ್ರಲ್ಲೇನ ಫೈಟ್ ಆಡ್ತಾರೆ.
ಫೈಟ ಇದ್ರಲ್ಲಿನ ಆಡ್ತೈತಿನ?
ಇದು. ಹಾಂ ರೀ, ಇಲ್ಲೈತೆ ನೋಡ್ರಿ.
ಹಾಂ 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 ಎಸ್ ಎಸ್ ಈ ಈ ಕಾಲಿನ ಆಡ್ತೈತಿ ಫೈಟ.
ಇದೆ ಇದೆ ಇದೇ ಇದ್ರಲ್ಲೇ ಇದ್ರಲ್ಲೇ. ಹಾಂ.
ಹಾಂ, ಜಿದ್ದ ಜಿದ್ದಿ ಕಟ್ಟಿದಾಗ ಇದ್ರಲ್ಲಿನ ಆಡ್ತಾವ.
ಹಾಂ ರೀ.
ಎಸ್ ಎಸ್ ಟರ್ಕಿ.
ಹಾಂ. ಈಗ ಸಣ್ಣದೈತ್ರಿ ಇನ್ನೂ ಅದು ದೊಡ್ಡದು ಭಾಳ.
ಹ್ಞೂ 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 ಅಲ್ಲಿ ಬೇರೆ ನೋಡಿ ಇದ್ದು ಒಂದು ಎರಡು ಮೂರು ಸಣ್ಣ.
ಹಾಂ, ಅವು ಬೇರೆ ರೀ, ಅವು ಚೀನಿ ರೀ ಅವು.
ಚೈನಿ ಅವ?
ಚೀನಿ ಚೀನಿ.
ಚೀನಿ.
ಹಾಂ ರೀ, ಗ್ಯುನಫಾಲ್.
ಹಾಂ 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 ಇದು ಇದು ಫೈಟರ್.
ಹಾ, ಫೈಟರ್.
ಹಾಂ ಹಾಂ
ಕಲರ್ ಭಾಳ ರೇರ್ ಬರ್ತೈತ್ರಿ ಇದು ವೈಟ್.
ಹಾಂ ಹಾಂ ಇದು ಸಿಗಂಗಿಲ್ಲಲ್ಲ?
ಸಿಗಂಗಿಲ್ರಿ ಅದು.
ಹಾಂ ಹಾಂ ಏನಂತಾರೆ ಇದಕ್ಕೆ?
ಸಣ್ಣ ಇದು ಫೈಟರ್ ಸೇಲಂ ರೀ ಇದು.
ಫೈಟರ್ ಸೇಲಂ.
ಹಾ, ಸೇಲಂ ಜಾತಿದು.
ಫೈಟ್ ಆಡಕ್ಕೆ.
ಹಾ.
ಹಾಂ ಹಾಂ ಭಾಳ ಬೆಸ್ಟ್, ಅತ್ಯುತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡ್ತಾ ಇದ್ದಾರೆ, ಸ್ವಚ್ಛತೆಯನ್ನು ಮಾಡ್ತಾ ಇದ್ದಾರೆ. ಅತ್ಯುತ್ತಮ ರೀತಿಯಲ್ಲಿ ಸಾಕಾಣಿಕೆ ಕೇಂದ್ರ ಅಂತ ಹೇಳ್ಬೋದು ಇದು. ಅದು ಹಳ್ಳಿಯಲ್ಲಿ, ಗ್ರಾಮೀಣ ಪ್ರದೇಶದಲ್ಲಿ ಮಾಡಿದ್ದಾರೆ. ರಾಯಬಾಗ್ ತಾಲೂಕಿನ ನಿಡಗುಂದಿಯಲ್ಲಿ ಅತ್ಯುತ್ತಮ ರೀತಿಯಲ್ಲಿ ಮಾಡಿದ್ದಾರೆ ಅಂತ ಹೇಳ್ಬೋದು, ಬೃಹತ್ ರೀತಿಯಲ್ಲಿ. ಇದು ಒಂದು ಉತ್ತಮ ರೀತಿಯ ಸ್ವಯಂ ಉದ್ಯೋಗಕ್ಕೆ ಸ್ಫೂರ್ತಿ, ಯುವಕರಿಗೆ, ನಿರುದ್ಯೋಗಿಗಳಿಗೆ ಒಂದು ಸ್ಫೂರ್ತಿ ಅಂತ ಹೇಳ್ಬೋದು ನಾವು. ಹೊಸದನ್ನು.